ಹಾಯ್, ನಮಸ್ಕಾರ ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತೀರಿ ರಾಹುಲ್ ಡಿಟ್ಟೋ ಮತ್ತು ಆಲೋಕಿ ಅವರ ಕಾಂಟ್ರವರ್ಸಿ. ಕನ್ನಡ ರ್ಯಾಪರ್ ಆದಂತಹ ಆಲೋಕಿ ಅವರು ಫೆಬ್ರವರಿ 5ನೇ ತಾರೀಕು ಅವತ್ತು ಇವತ್ತು ಎಂಬ ಒಂದು ರ್ಯಾಪ್ ಸಾಂಗ್ ರಿಲೀಸ್ ಮಾಡ್ತಾರೆ. ಈ ಒಂದು ಸಾಂಗ್ ಕೆಲವು ಜನರಿಗೆ ಇಷ್ಟ ಆಗಿಲ್ಲ ಅಂದ್ಕೊಳ್ತೀನಿ. ಯಾಕಂದರೆ ಈ ಒಂದು ಸಾಂಗ್ ರಿಲೀಸ್ ಆದ ಬಳಿಕ ರಾಹುಲ್ ಡಿಟ್ಟೋ ಅವರು ತಮ್ಮ ಅಕೌಂಟಲ್ಲಿ ಒಂದು ಸ್ಟೋರಿಯನ್ನು ಹಾಕ್ತಾರೆ. ಸಾಂಗ್ಗಿಂತ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕೇ ಜಾಸ್ತಿ ಇದೆ, ಸಾಂಗ್ ಮಿಕ್ಸಿಂಗ್ ಸರಿಯಾಗಿಲ್ಲ, ಫಸ್ಟ್ ಮಿಕ್ಸಿಂಗ್ ಅವ್ರಿಗೆ ಪೇಮೆಂಟ್ ಕೊಡು ಅಂತ ಒಂದು ಸ್ಟೋರಿಯನ್ನು ಹಾಕ್ತಾರೆ. ಅದು ಯಾವ ರೀತಿ ಇದೆ ಅಂತ ನೋಡಿ.
ಏನಣ್ಣ ಬಾರ್ಸು, ಏನಣ್ಣ ಕ್ರಾಪು, ಚಾಪರ್ ಇಳಿಸಿದ್ರು ಫ್ಲಾಪ್ ಕಲ್ಸಿಂದೆ ಅದೇನ್ ಬೊಗಳ್ತಾ ಇದೆಯೋ ಕೇಳಿಸ್ತಾ ಇಲ್ಲ. ವರ್ಸ್ಟು ಮಿಕ್ಸ್ ಮಾಸ್ಟರ್ ಮಾಡ್ರೋನಿಗೆ ಹೋಗಿ ಕಾಸ್ ಕೊಡೋ ಫಸ್ಟು.
ಇದಕ್ಕೆ ಸರಿಯಾಗಿ ಉತ್ತರ ಕೊಡಬೇಕಂತೇಳಿ ಆಲೋಕಿ ಅವರು ಕೂಡ ಒಂದು ಪೋಸ್ಟ್ನ ಮಾಡ್ತಾರೆ. ನಾನು ಆಡಿಯೋ ಮಿಕ್ಸರ್ಗೆ ಒಂದು ವರ್ಷ ಹಿಂದೆ ಅಷ್ಟೇ ಪೇಮೆಂಟ್ ಕೊಟ್ಟಿದ್ದೀನಿ, ನಿನ್ನ ಹತ್ರ ಇರೋ ಸ್ಪೀಕರ್ ಮೇ ಬಿ ಸರಿಯಿಲ್ಲ, ಹಣ ಕೊಡ್ತೀನಿ ಹೊಸ ಸ್ಪೀಕರ್ ತಗೊಳ್ಳು ಅಂತೇಳಿ ಟಾಂಗ್ನ ಕೊಟ್ಟಿದ್ದಾರೆ.
ಬರೀ ಬಿಟ್ಟಿ ಪಬ್ಲಿಸಿಟಿ ಮಾಡ್ಕೊಳ್ಳೋ ನಿನ್ ತೆವಲು. ಸ್ಕ್ರೀನ್ ಶಾಟ್ ಹಾಕಿದೀನಿ, ನೆಕ್ಸ್ಟ್ ನೋಡ್ಕೋ. ಒಂದ್ ವರ್ಷದಿಂದಾನೇ ಪೇಮೆಂಟ್ ಕ್ಲಿಯರ್ ಆಗಿದೆ ಫುಲ್.
ಇದೇ ರೀತಿಯಲ್ಲಿ ಇವರಿಬ್ಬರ ನಡುವೆ ಒಂದು ಜಗಳ ಶುರುವಾಗಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ನೀವು ಯಾರ ಫ್ಯಾನ್ ಅಂತೇಳಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.